ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸಿದ್ದು. ನಿಗೂಢವಾದ ಆತ್ಮಕಥೆಗಳಿಗೆ ಸ್ವಾಗತ. ಭೂತ್ ಬಂಗ್ಲೆಯ ಎರಡನೇ ಎಪಿಸೋಡ್ ಹೇಳ್ತಾ ಇದ್ದೀನಿ ಕೇಳಿ. ಅವತ್ತು ರವಿಶಂಕರ್ ಸಡನ್ಲಿ ಮನೆಗೆ ಬರ್ತಾನೆ. ಮನೆಗೆ ಬಂದು ನೋಡಿದರೆ ಗಾಯತ್ರಿಯು ಮನೆಯ ಅಂಗಳದಲ್ಲಿ ಉದ್ದನೆಯಾದ ಕೂದಲನ್ನು ಬಿಟ್ಕೊಂಡು ಕೂತಿರ್ತಾಳೆ. ಯಾಕಂದರೆ ಗಾಯತ್ರಿಯ ದೇಹದಲ್ಲಿ ರೂಪಾಲಿಯ ಆತ್ಮ ಹೋಗಿರುತ್ತೆ. ಅದು ರವಿಶಂಕರ್ಗೆ ಗೊತ್ತಿರೋದಿಲ್ಲ. ಏ ಏನಾಯ್ತಿದು, ಸಡನ್ಲಿ ಫೋನ್ ಮಾಡಿದೀಯ, ಅಳ್ತಾ ಇದ್ದೀಯ ಯಾಕೆ, ಇಲ್ಲಿ ಬಂದು ನೋಡಿದರೆ ಹೀಗೆ ಕೂತಿದೆಯಲ್ಲ ಅಂತೇಳಿ ಗಾಯತ್ರಿಗೆ ಮಾತಾಡಿಸ್ತಾನೆ. ಗಾಯತ್ರಿಗೆ ಮಾತಾಡಿಸ್ಕೊಳ್ಳಿ, ಗಾಯತ್ರಿಯ ಒಳಗಡೆಯಿಂದ ರೂಪಾಲಿಯ ಮಾತಾಡುತ್ತೆ ಇದು ಅಂತ ಜೋರಾಗಿ ಒಂದು ವಿಕಾರವಾದ ನಗುವನ್ನು ನಗ್ತಾಳೆ. ಹಾಗೆ ತುಂಬ ಜೋರಾಗಿ ನಗಾಡ್ತಾಳೆ. ನಗಾಡಿದ ಕೂಡಲೇ ಇವನಿಗೆ ಸ್ವಲ್ಪ ಭಯ ಬರುತ್ತೆ. ಯಾರು ನೀನು, ಏನಾಯಿತು, ಹೀಗೆ ಹಾಕಿದೆಯಾ ಅಂತೇಳಿ ಭಯದಿಂದ ಕೇಳ್ತಾನೆ. ಕೇಳಿದ ಕೂಡಲೇ ಅವಳು ಹೇಳ್ತಾಳೆ, ನಾನು ನನ್ನ ಪಾಡಿಗಿದ್ದೆ, ಆ ಬಾವಿಯಲ್ಲಿ ಆರಾಮ್ಸೆ ಇದ್ದೆ, ಇವಳು ಗಾಯತ್ರಿನವಳು ಬಂದು ನನ್ನ ಹೆಸರನ್ನು ಕೂಗಿ ನನಗೆ ಎಬ್ಬಿಸಿದ್ಲು, ಆದ ಕಾರಣದಿಂದ ನಾನು ಬಾವಿಯ ಒಳಗಡೆಯಿಂದ ಎದ್ದು ಬಂದು ಇವಳ ದೇಹದಲ್ಲಿ ಹೊಕ್ಕಿದ್ದೀನಿ ಅಂತ ಹೇಳ್ತಾಳೆ. ಹೇಳಿದ ಕೂಡಲೇ ಇವನು ರವಿಶಂಕರ್ ತುಂಬ ಭಯ ಬಿದ್ದು ಬಿಡ್ತಾನೆ. ಭಯ ಬಿದ್ದು ಒಳಗಡೆನೆ ಹೋಗಿ ದೇವ್ರ ಕೋಣೆಯಲ್ಲಿದ್ದ ವಿಭೂತಿಯನ್ನು ತೆಗೆದುಕೊಂಡು ಬಂದು ಅವಳ ಹಣೆಗಚ್ತಾನೆ. ಹಣೆಗಚ್ಚಿದ ಕೂಡಲೇ ಸ್ವಲ್ಪ ಗಾಯತ್ರಿ ಅನ್ನೋಳು ಸಮಾಧಾನ ಆಗ್ತಾಳೆ. ಹಾಗೆ ಹಾಗೆ ಉಳಿ ಬಿದ್ದು ಬಿಡ್ತಾಳೆ. ಬಿದ್ದ ಕೂಡಲೇ ಈ ಗಾಯತ್ರಿಯನ್ನು ಕರ್ಕೊಂಡು ಒಳಗಡೆ ಹೋಗ್ತಾನೆ. ಒಳಗಡೆ ಹೋಗಿ ನೀರನ್ನು ಕುಡಿಸಿ ಹಾಗೆ ಕೂಡಿಸ್ತಾನೆ. ಕೂಡಿಸಿಬಿಟ್ಟು ಇವನು ಭಯದಲ್ಲೇ ಇವಳ ತಂದೆ ತಾಯಿಗೆ ಫೋನ್ ಮಾಡ್ತಾನೆ. ಫೋನ್ ಮಾಡಿದ ಕೂಡಲೇ ಹೀಗೆಲ್ಲ ಆದ ಘಟನೆಯನ್ನು ಅವ್ರ ಹತ್ರ ಶೇರ್ ಮಾಡ್ಕೋತಾನೆ. ಹೇಳಿದ ಕೂಡಲೇ ಅವರು, ನೀನಲ್ಲಿ ಇರುವುದು ಬೇಡ, ಇಲ್ಲಿಗೆ ಬಂದುಬಿಡು ಬೇಗ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಅಪ್ಪ ನನಗೆ ಆಗೋದಿಲ್ಲ ಬರೋದಕ್ಕೆ, ನೀನೇ ಬಾ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಅವನು ಅಲ್ಲಿಂದ ಸಾಯಂಕಾಲ ಹತ್ತಿದರೆ ಗುಲ್ಬರ್ಗದಿಂದ ಬಂದು ಬೆಳಿಗ್ಗೆ ನೆಲಮಂಗಲದಲ್ಲಿರ್ತಾರೆ. ಇದ್ದ ಕೂಡಲೇ ಮಾರನೇ ದಿನವೇ ಅವ್ರು ಇಬ್ಬರನ್ನ ಕರ್ಕೊಂಡು ಊರಿಗೆ ಹೋಗ್ತಾನೆ. ಊರಿಗೆ ಹೋಗಿ ಅವ್ರ ಮನೆಯಲ್ಲಿ ಇರ್ತಾರೆ. ಇವರು ಮಾರನೇ ದಿನ ಬಂದುಬಿಟ್ಟು ಒಂದು ದೇವಸ್ಥಾನಕ್ಕೆ ಹೋಗಬೇಕಾಗಿರುತ್ತೆ. ದೇವಸ್ಥಾನಕ್ಕೆ ಹೋದ ಕಾರಣ ಇವ್ರಿಗೆ ಹೇಳ್ತಾನೆ, ನಾಳೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ ಕೂಡಲೇ ಗಾಯತ್ರಿನವಳು ನಾನು ಬರೋದಿಲ್ಲ, ನನಗೆ ದೇವಸ್ಥಾನಕ್ಕೆ ಬರೋದಕ್ಕೆ ಇಷ್ಟ ಇಲ್ಲ ಅಂತೇಳಿ ಹೇಳ್ತಾಳೆ. ಹೇಳಿದ ಕೂಡಲೇ ಇವನು ರವಿಶಂಕರದವನು ತುಂಬ ಬೈತಾನೆ. ಬೈದ ಕೂಡಲೇ ನಿನಗೆ ಮೊದಲೇ ಆರಾಮಿಲ್ಲ, ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ ಕೂಡಲೇ ಇವಳು ನಾನು ಬರೋದಿಲ್ಲ ಬರೋದಿಲ್ಲ ಅಂತೇಳಿ ಒಳಗಡೆ ಹೋಗಿ ಡೋರ್ ಹಾಕೊಂಡ್ಬಿಡ್ತಾಳೆ. ಡೋರ್ ಹಾಕೊಂಡ್ ಕೂಡಲೇ ಇವಳು ಸರಿ ಆಯಿತು ಬರ್ಲಿಕ್ಕೆ ಬೇಡ ಬಿಡಪ್ಪ ಅಂಥೇಳಿ ಸಮಾಧಾನ ಮಾಡಿ ತಂದೆ ತಾಯಿ ರವಿಶಂಕರು ಮೂರು ಜನ ಹೊರಗಡೆ ಹೋಗಿ ಮಾತಾಡ್ತಾರೆ. ಏನಂತ ಅಂದರೆ, ಅವಳು ದೇವಸ್ಥಾನಕ್ಕೆ ಬರೋದು ಬೇಡ ಇರಲಿ ಅಂಥೇಳಿ ಸುಮ್ಮನೆ ಹೇಳಿ ಅವ್ರು ನಿಮ್ಮ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಹೋಗೋಣ ಅಂಥೇಳಿ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಸರಿ ಅಂಥೇಳಿ ಆ ದಿನ ಬಿಟ್ಟು ಮಾರನೇ ದಿನ ರೆಡಿ ಆಗ್ತಾರೆ. ಅವಳಿಗೆ ಗಾಯತ್ರಿಗೆ ಹೇಳ್ತಾರೆ, ನಿಮ್ಮ ತಾಯಿ ಊರಿಗೆ ಹೋಗಿ ಬರೋಣ ಅಂತ ಹೇಳಿ ಅವಳಿಗೆ ಹೇಳಿದ ಕೂಡಲೇ ಸರಿ ಆಯಿತು ಅಂತ ಅವಳು ಒಪ್ಕೋತಾಳೆ. ಒಪ್ಕೊಂಡ ಕೂಡಲೇ.
ಹೋಗೋದಕ್ಕೆ ರೆಡಿ ಆಗ್ತಾರೆ. ರೆಡಿಯಾಗಿ ಹಾಗೆ ಸುಮಾರು ಊರಿಂದ ಒಂದು 4-5 ಕಿಲೋಮೀಟ್ರ್ ಹೋಗಿರ್ತಾರೆ. ಅಲ್ಲಿ ಒಂದು ದೇವಸ್ಥಾನ ಬರುತ್ತೆ. ಆ ದೇವಸ್ಥಾನ ಹತ್ರ ಗಾಡಿಯನ್ನು ಸ್ಟಾಪ್ ಮಾಡ್ತಾರೆ. ಸ್ಟಾಪ್ ಮಾಡಿದ ಕೂಡಲೇ ಇವಳನ್ನು ಕೆಳಗಡೆ ಇಳಿಸ್ತಾರೆ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ನಮ್ಮ ಅಮ್ಮನ ಊರಿಗೆ ತಾನೇ ಅಂತ ಹೇಳ್ತಾರೆ. ಹ್ಞೂ ಅಂತೇಳಿ ಇಲ್ಲೊಂದು ದೇವಸ್ಥಾನ ಇದೆ, ಕೈ ಮುಗಿದು ಹೋಗೋಣ ಅಂತ ಅಂದ್ಕೊಳ್ಳಿ ಇವಳು ಯಾವುದೇ ಕಾರಣಕ್ಕೆ ಅಲ್ಲಿ ಒಳಗಡೆ ಹೋಗೋದಕ್ಕೆ ಮುಂದಾಗೋದಿಲ್ಲ. ಮತ್ತು ಇವರ ರವಿಶಂಕರ್ ಅವರ ತಂದೆ ಇಬ್ಬರು ಅವಳ ಕೈಯನ್ನು ಹಿಡ್ಕೊಂಡು ಒಳಗಡೆ ದೇವಸ್ಥಾನ ಒಳಗಡೆ ಎಳ್ಕೊಂಡು ಹೋಗ್ತಾರೆ. ಇವರು ನಾನು ಬರೋದಿಲ್ಲ ಬರೋದಿಲ್ಲ ಅಂತ ಹೇಳ್ತಾಳೆ. ಹೇಳಿದ ಕೂಡಲೇ ಅಲ್ಲಿ ಹೋಗಿ ಕೂಡಿಸ್ತಾರೆ. ಅಲ್ಲಿ ಆದಂಥ ಆ ಗುಡಿಯ ಪೂಜಾರಿ ಹತ್ರ ಮುಂದೆ ಕೂಡಿಸ್ತಾರೆ. ಕೂಡಿಸಿದ ಕೂಡಲೇ ಆ ಪೂಜಾರಿ ಬರ್ತಾನೆ. ಪೂಜಾರಿ ಬಂದು ಇವಳ ಮುಂದೆ ಕೂಡ್ತಾನೆ. ಕೂತ್ಬಿಟ್ಟು ಇವಳ ಹಣೆಗೆ ಕುಂಕುಮವನ್ನು ಹಚ್ಚಿ ಇವಳ ತಲೆ ಮೇಲೆ ಕೈ ಇಡ್ತಾನೆ. ಕೈ ಇಟ್ಕೊಳ್ಳಿ ಇವಳು ಜೋರಾಗಿ ನಗಾಡೋದಕ್ಕೆ ಶುರು ಆಗ್ತಾಳೆ. ನಗಾಡೋದಕ್ಕೆ ಶುರು ಆದ ಕೂಡಲೇ ಆ ಪೂಜಾರಿಗೆ ಅರ್ಥ ಆಗುತ್ತೆ, ಇವಳ ದೇಹದಲ್ಲಿ ಯಾರಿದ್ದಾರೆ ಅಂತೇಳಿ ಗೊತ್ತಾದ ಕೂಡಲೇ ಅವಳು ಮಾತಾಡಿಸ್ತಾನೆ. ಅವಳನ್ನು ರೂಪಾಲಿ ಅವಳು ಹೇಳ್ತಾಳೆ ಜೋರಾಗಿ ನಗಾಡ್ತಾ, ನನ್ನ ಏನು ಮಾಡೋಕ್ಕಾಗಲ್ಲ ನೀವು, ನನ್ನ ಏನು ಮಾಡೋಕ್ಕಾಗಲ್ಲ ಅಂತ ಜೋರಾಗಿ ನಗಾಡ್ತಾಳೆ. ನಗಾಡಿದ ಕೂಡಲೇ ಪೂಜಾರಿ ಒಂದು ಮಂತ್ರವನ್ನು ಹಾಕೋದಕ್ಕೆ ಶುರು ಮಾಡ್ತಾನೆ. ಶುರು ಮಾಡಿದ ಕೂಡಲೇ ನೀನು ಯಾರು ಹೇಳು, ಇವಳ ದೇಹದಲ್ಲಿ ಯಾಕೆ ಹೋಗಿದೆ ಅಂತ ಹೇಳಿದ ಕೂಡಲೇ ಅವಳು ಅಳುತ್ತಾ ಹೇಳ್ತಾಳೆ. ಆಗ ನಾನು ಅದೇ ಮನೆಯ ಯಜಮಾನನ ಹೆಂಡತಿ, ನನ್ನನ್ನು ಅವರು ಆ ಮನೆಯಲ್ಲಿ ಚಿತ್ರಹಿಂಸೆ ಕೊಟ್ಟು ಆ ಬಾವಿಯಲ್ಲಿ ಮುಳುಗಿಸಿ ಸಾಯಿಸಿದ್ರು ಅಂತ ಹೇಳಿದ. ಹಾಗಾದರೆ ನೀನು ಯಾರು ಸಾಯಿಸಿದಾರೋ ಅವರ ದೇಹದಲ್ಲಿ ಹೋಗೋದು ಬಿಟ್ಟು ಇವಳ ದೇಹದಲ್ಲಿ ಯಾಕೆ ಹೋಗಿದೆಯಾ ಅಂತ ಕೇಳ್ತಾನೆ. ಕೇಳಿದ ಕೂಡಲೇ ಅವಳು ಹೇಳ್ತಾಳೆ, ನಾನು ಇವಳ ದೇಹದಲ್ಲಿ ಹೋಗಬೇಕಂತೇನಿಲ್ಲ, ನನ್ನ ಯಾರು ಸಾಯಿಸಿದ್ದಾರೆ ನಾನು ಅವರಿಗೋಸ್ಕರ ಕಾಯ್ತಾ ಇದ್ದೀನಿ. ಆದರೆ ಇವಳು ಬಂದುಬಿಟ್ಟು ನನ್ನ ಹೆಸರು ಕೂಗಿದ ಕೂಡಲೇ ಅವರೇ ಬಂದರು ಅಂದ್ಕೊಂಡು ಇವಳು ದೇಹದಲ್ಲಿ ಹೋದೆ ಅಷ್ಟೇ ಅಂತ ಹೇಳ್ತಾಳೆ. ಹೇಳಿದ ಕೂಡಲೇ ಈಗ ಇವಳ ದೇಹವನ್ನು ಬಿಟ್ಟು ಹೋಗು ಅಂತ ಹೇಳ್ತಾಳೆ. ಸ್ವಾಮೀಜಿ ಹೇಳಿದ ಕೂಡಲೇ ಇವಳು ಜೋರಾಗಿ ನಗಾಡ್ತಾಳೆ. ಆ ಸ್ವಾಮೀಜಿ ಕೇಳ್ತಾನೆ, ನಿನ್ನ ಯಾಕೆ ಸಾಯಿಸಿದ್ರು ಅಂತ ಕೇಳಿದ ಕೂಡಲೇ ಅವಳು ರೂಪಾಲಿ ಹೇಳ್ತಾಳೆ, ನನ್ನ ವರದಕ್ಷಿಣೆ ಸಲುವಾಗಿ ನನ್ನನ್ನು ಚಿತ್ರಹಿಂಸೆ ಕೊಟ್ಟು ಆ ಬಾವಿಯಲ್ಲಿ ಮುಳುಗಿಸಿ ಸಾಯಿಸಿದರು ಅಂತ ಹೇಳ್ತಾಳೆ. ಹೇಳಿದ ಕೂಡಲೇ ಸ್ವಾಮೀಜಿಗೆ ಒಂಥರ ಬೇಜಾರಾಗುತ್ತೆ. ಸರಿ, ಆಗಿದ್ದೇನೋ ಆಯಿತು, ಈಗ ನೀನು ಸತ್ತಿದೆಯಾ, ಇವಳ ದೇಹವನ್ನು ಬಿಟ್ಟು ಹೋಗು ಅಂತಂದ ಕೂಡಲೇ ಅವಳು ಹೇಳ್ತಾಳೆ, ನಾವು ಬರುವಾಗ ಸುಲಭವಾಗಿ ಬರ್ತೇವೆ, ಆದರೆ ಹೋಗಬೇಕಾದ್ರೆ ಇವ್ರ ಜೀವವನ್ನು ತೊಗೊಂಡೇ ಹೋಗ್ತೇವೆ ಅಂತ ಹೇಳ್ತಾಳೆ. ಹೇಳಿದ ಕೂಡಲೇ ಸ್ವಾಮೀಜಿಗೆ ಭಯಂಕರ ಸಿಟ್ಟು ಬರುತ್ತೆ. ಸಿಟ್ಟು ಬಂದ ಕೂಡಲೇ ಅದು ಹೇಗೆ ಜೀವ ತೊಗೊಂಡು ಹೋಗ್ತೀಯಾ, ಹೋಗು ನೋಡೋಣ ಅಂತೇಳಿ ಅದೇ ಆದಂಥ ಆತ್ಮಗಳಿಗೆ ಏನು ಪೂಜೆ ಪುನಸ್ಕಾರ ಕೆಲವೊಂದು ಪದ್ಧತಿಗಳಿರ್ತವೆ, ಅದೇ ರೀತಿ ಮಾಡಿ ನೀನು ಹೋಗಿಸ್ತೀನಿ ಅಂದ್ಕೊಳ್ಳಿ ಕೆಲವೊಂದು ಮಂತ್ರಗಳನ್ನು ಹಾಕಿದ ಕೂಡಲೇ ಸರಿ ಹೋಗ್ತೀನಿ ಅಂತೇಳಿ ಹೇಳ್ತಾಳೆ. ಹೇಳಿದ ಕೂಡಲೇ ಆ ಗಾಯತ್ರಿಯ ದೇಹದಿಂದ ಪೂಜಾರಿಯು ನೀರನ್ನು ತಗೊಂಡು ಗಾಯತ್ರಿಗೆ ಗುಜ್ಜಿದ ಕೂಡಲೇ ಗಾಯತ್ರಿಯ ದೇಹದಿಂದ ಒಂದು ಕಪ್ಪಾದ ಗಾಳಿಯ ರೂಪದಲ್ಲಿ ಹೊರಗಡೆ ಬರುತ್ತೆ. ಹೊರಗಡೆ ಬಂದು ಅದು ಹೊರಗಡೆ ಹೋಗಿಬಿಡುತ್ತೆ. ಆವಾಗ ಗಾಯತ್ರಿ ಹುಷಾರಾಗ್ತಾಳೆ. ಆದ ಕಾರಣದಿಂದ ಯಾವುದೇ ಮನೆ ಅಥವಾ ಬಾಡಿಗೆ ಮನೆ ಕೆಲವೊಂದು ಬೇರೆ ಪ್ರದೇಶದಲ್ಲಿ ಹೋದಾಗ ಆ ಜಾಗದ ಬಗ್ಗೆ, ಆ ಮನೆಯ ಬಗ್ಗೆ, ಸುತ್ತಮುತ್ತಲಿನ ಪರಿಸರ ಬಗ್ಗೆ ತಿಳ್ಕೊಂಡು ನಾವಲ್ಲಿ ವಾಸ ಮಾಡಬೇಕು. ಈ ರವಿಶಂಕರ್ಗೆ ಆ ಸುತ್ತಮುತ್ತಲಿನ ಪ್ರದೇಶ, ಕೆಲವೊಂದು ಮನೆಗಳಿಗೆ ಮಾಹಿತಿ ತಗೊಂಡು ಆ ಮನೆಯನ್ನು ಬಾಡಿಗೆ ಹಿಡಿದಿದ್ರೆ ಈ ಸಮಸ್ಯೆ ಆಗ್ತಾನೆ ಇರಲಿಲ್ಲ. ಇವನು ಕಡಿಮೆ ಬಾಡಿಗೆ, ಕಡಿಮೆ ಇದು ಅಂಥೇಳಿ ಆ ಭೂತ ಬಂಗ್ಲೆಗೆ ಹೋಗಿ ಸಿಕ್ಕಾಕೊಂಡ್ಬಿಡ್ತಾನೆ. ಆದ ಕಾರಣದಿಂದ ಯಾವುದೇ ಕಾರಣಕ್ಕೆ ಎಲ್ಲೇ ಇರಲಿ, ಯಾವುದೇ ಒಂದು ಊರಿಗೆ ಹೋದರೆ ಹೊಸ ಊರಿರ್ತದೆ, ಆ ಊರಿಗೆ ಹೋಗಿ ಆ ಮನೆಯಲ್ಲಿ ಬಾಡಿಗೆ ಇರಬೇಕಾದ್ರೆ ಆ ಸುತ್ತಮುತ್ತಲಿನ ಜನರ ಮಾಹಿತಿ ಕೇಳಬೇಕಾಗುತ್ತೆ. ಆದ ಕಾರಣದಿಂದ ಚೆನ್ನಾಗಿರೋ ಪ್ಲೇಸಲ್ಲಿ ಇದ್ದರೆ ನಮ್ಗೆ ಯಾವುದೇ ಸಹ ತೊಂದರೆ ಆಗುವುದಿಲ್ಲ. ಅದಕ್ಕೆ ಇವನು ಕಡಿಮೆ ಬಾಡಿಗೆ ಹಾಗೆ ಹೀಗೆ ಅಂತ ವಿಚಾರ ಮಾಡಿದ್ದಕ್ಕೆ ಒಂದು ಭೂತದ ಕೈಯಲ್ಲಿ ಸಿಕ್ಕೊಂಡು ಕಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ, ನನ್ನ ಚಾನಲ್ಗೆ ಕನ್ನಡ ಹಾರರ್ ಸ್ಟೋರಿ ಅಂತ ನೇಮ್ ಇದೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಚಿಕ್ಕ ಕಲಾವಿದನನ್ನು ಸಪೋರ್ಟ್ ಮಾಡಿ. ಬಾಯ್ ಸ್ನೇಹಿತರೆ, ನಾವು ಮುಂದಿನ ವಿಡಿಯೋದಲ್ಲಿ ಸಿಗುವ.